ನಿಮ್ಮ ಫ್ರೆಂಡ್ ಎಲ್ಲಿ ಹೋದರು, ನಿಮ್ಮ ಪಾರ್ಟ್ನರ್ ಎಲ್ಲಿ ಹೋದರು, ನಿಮ್ಮ ವೀಡಿಯೋಗಳು ಏನಾಯಿತು, ನಿಮ್ಮ ಯೂಟ್ಯೂಬ್ ಚಾನಲ್ ಏನಾಯಿತು. ಅಸಭ್ಯ ವರ್ತನೆ ಮಾಡ್ತಾ ಇಲ್ಲ. ನಾವು ಯಾರ ಜೊತೆ ಹೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾರ ಜೊತೆ ನಾವು ಏನು ಹೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಂತ ಹೇಳಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವೀಡಿಯೋ ಏನು ಅಂತ ತಮ್ಲೈನ್ ನೋಡಿದ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಆದರೂ ಕೂಡ ಹೇಳ್ತೀನಿ. ಒಂದು ಕ್ವಶನ್ ಆ್ಯಂಡ್ ಆನ್ಸರ್ ವೀಡಿಯೋ ಮಾಡೋಣ ಅಂತ ಹೇಳಿ ನಾನು Q&Aದು ಒಂದು ಸ್ಟೋರಿ, ಇನ್ಸ್ಟಾದಲ್ಲಿ ಒಂದು ಸ್ಟೋರಿ, ಅದೇ ರೀತಿ ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೆ. ಅದರಲ್ಲಿ ಬಂದ ಸ್ವಲ್ಪ ಪ್ರಶ್ನೆಗಳಿಗೆ ನನ್ನ ಉತ್ತರ. ಸೊ ವಿಡಿಯೋ ಮೊದಲೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಬಹುದು. ಮೊದಲನೇ ಕ್ವಶನ್, ನಿಮ್ಮ ವಯಸ್ಸು, ನಿಮ್ಮ ಹೆಸರು, ನಿಮ್ಮ ಊರು ಅಂತ ಕೇಳಿದ್ದಾರೆ. ಸೊ ನನ್ನ ಹೆಸರು ಶಹರ್ಬಾನು ಅಂತ, ನನಗೆ 23 ವರ್ಷ. ಹಾಗೆ ನಮ್ಮ ಊರು ಕೊಡಗಿನಲ್ಲಿ ಮಡಿಕೇರಿ. ನೆಕ್ಸ್ಟ್ ಕ್ವಶನ್, ನೀವು ಹಿಜಾಬ್ ಹಾಕಿ ವಿಡಿಯೋ ಮಾಡುತ್ತಿದ್ದೀರಾ ಅಲ್ವಾ, ನಿಮ್ಮ ಮನೆಯವರು ಊರವರು ಏನು ಹೇಳಲ್ವಾ? ಫಸ್ಟ್ ಆಫ್ ಆಲ್ ಈ ಕ್ವಶನೇ ತಪ್ಪು ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ, ಹಿಜಾಬ್ ಹಾಕಿ ವಿಡಿಯೋ ಮಾಡುವುದರಿಂದ ಅಂತ ಕೇಳೋ ಅವಶ್ಯಕತೆ ಇರಲಿಲ್ಲ. ನೀವು ಈ ಥರ ವಿಡಿಯೋ ಮಾಡೋದಕ್ಕೆ ಯಾವುದೋ ಆಬ್ಜೆಕ್ಷನ್ಸ್ ಇಲ್ವಾ ಅಂತ ಕೇಳಿದರೆ ಆಗ್ತಾಯಿತ್ತು. ಇದು ಹಿಜಾಬ್ಗೂ ನಾನು ವೀಡಿಯೋ ಮಾಡೋದಕ್ಕೆ ಏನು ಸಂಬಂಧ, ಏನು ಕನೆಕ್ಷನ್ ಎಲ್ಲಿಂದ ಎಲ್ಲಿಗೆ ಬರ್ತಾ ಇದೆ ಅಂತ ಅರ್ಥ ಆಗಲಿಲ್ಲ. ಆದರೂ ಆನ್ಸರ್ ಮಾಡ್ತೀನಿ. ನನ್ನ ಹಿಜಾಬ್ ಅಂತ ಹೇಳೋದು ನನ್ನ ಹಕ್ಕು. ಅದೇ ರೀತಿ ನನಗೆ ನಾನು ಏನು ಅಂತ ನನ್ನ ಹಿಜಾಬ್ ತೋರಿಸಿಕೊಡುತ್ತೆ. ಸೊ ಅದರಿಂದ ನನ್ನ ಹಿಜಾಬ್ ಅನ್ನೋದು ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಹಾಗೆ ನಾನು ವಿಡಿಯೋ ಮಾಡೋದಕ್ಕೆ ನನ್ನ ಫ್ಯಾಮ್ಲಿ ಆಗಲಿ, ನನ್ನ ಊರವರಾಗಲಿ, ಅವರು ಇವರು ಯಾರು ಕೂಡ ಏನು ಹೇಳೋದಿಲ್ಲ. ಯಾಕೆಂದರೆ ನಾನು ಅಸಭ್ಯ ವರ್ತನೆ ಮಾಡ್ತಾ ಇಲ್ಲ. ನಾನು ವಿಡಿಯೋ ಮಾಡ್ತಾ ಇರೋದು ಇನ್ಫಾರ್ಮೇಷನ್ ಪಾಸ್ ಮಾಡ್ತೀನಿ, ಹಾಗೆ ನಮ್ಮ ಕೊಡಗಿನ ಬಗ್ಗೆ ವಿವರಣೆಗಳನ್ನ ಕೊಡ್ತೀನಿ ಅಷ್ಟೇ. ಅದು ಬಿಟ್ಟು ಅಸಭ್ಯವಾಗಿ ನಾನು ಯಾರಿಗೂ ಕೂಡ ತೊಂದರೆ ಉಂಟು ಮಾಡುವ ರೀತಿ ವಿಡಿಯೋ ಮಾಡ್ತಾ ಇಲ್ಲ. ಸೊ ಅದರಿಂದ ನನಗೆ ಯಾವುದೇ ನೆಗೆಟಿವ್ಸ್ ಅದರಲ್ಲಿ ಬರ್ತಾ ಇಲ್ಲ. ಅರ್ಥ ಆಗಿರಬಹುದು ಅಂತ ಅಂದ್ಕೊಳ್ತೀನಿ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲದೆ ನಿಮಗೆ ಬೇರೆ ಏನು ಮಾಡೋಕೆ ಕೆಲಸ ಇಲ್ವಾ? ನಿಜ ಹೇಳಬೇಕು ಅಂದರೆ ಕೆಲಸ ಇಲ್ಲ. ಅದಕ್ಕೆ ತಾನೇ ಫ್ರೀ ಟೈಮಲ್ಲಿ ಯೂಟ್ಯೂಬ್, ಇನ್ಸ್ಟಾ ಅಂತ ಈ ಥರ ಹೋಗ್ತಾ ಇರೋದು. ಕೆಲಸ ಇದ್ದರೆ ಯಾರಾದರೂ ಇನ್ಸ್ಟಾ, ಯೂಟ್ಯೂಬ್ ಇದ್ರ ಬ್ಯಾಕಲ್ಲಿ ಹೋಗ್ತಾರಾ? ಹಾಗೆ ಅಲ್ಲ, ನಮಗೂ ಮಾಡಲಿಕ್ಕೆ ಸುಮಾರು ಕೆಲಸ ಬೇರೆ ನೋಡಿದ್ರಲ್ಲ ಇರುತ್ತೆ. ಆದರೆ ನನಗಿಷ್ಟ ಈ ಥರ ವೀಡಿಯೋ ಮಾಡೋದು, ಈ ಥರ ಇನ್ಸ್ಟಾದಲ್ಲಿ ಆಗಿರಬಹುದು, ಯೂಟ್ಯೂಬಲ್ಲಾಗಿ. ಯೂಟ್ಯೂಬ್ ನಾನು ಇವಾಗ ಸ್ಟಾರ್ಟ್ ಮಾಡಿದ್ರು, ಮೊದಲಿಂದ ಇನ್ಸ್ಟೊಂದು 2 ಇಯರ್ಸ್ ಆಯಿತು ಇನ್ಸ್ಟಾದಲ್ಲಿ. ಸೊ ಈ ಥರ ಎಲ್ಲ ವೀಡಿಯೋ ಮಾಡೋದು ನನಗೆ ಏನೋ ಏನೋ ಒಂಥರ ಫ್ರೀ ಟೈಮಲ್ಲಿ ನನಗೆ ಬೇರೆ ಏನು ಕೂಡ ಮೈಂಡಲ್ಲಿ ಓಡೋದಿಲ್ಲ. ಜಸ್ಟ್ ಹೀಗೆ ರಿಲ್ಯಾಕ್ಸ್ ಆಗುತ್ತೆ. ಯಾಕೆಂದರೆ ನಾವು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗೋದಿಲ್ಲ. ನಮಗೆ ನಮ್ಮದೇ ಆದ ಲೋಕ, ನಮ್ಮದೇ ಆದ ಫೀಲಿಂಗ್ಸಲ್ಲಿ ನಾವು ಹೋಗ್ತೀವಿ. ಅದು ಬಿಟ್ಟು ಇನ್ನೊಬ್ಬರ ಜೊತೆ ಮಾತಾಡಬೇಕಾದ ಸಮಯ ಇರೋದಿಲ್ಲ, ಇನ್ನೊಬ್ಬರ ಜೊತೆ ಅವರಿವ್ರ ಬಗ್ಗೆ ಹೇಳುವ ಸಮಸ್ಯೆ ಇರೋದಿಲ್ಲ. ನಮಗೆ ನಮ್ಮದೇ ಆದ ಒಂದು ಲೋಕದಲ್ಲಿ ಆರಾಮ್ಸೆ ಹೋಗ್ಬೋದು, ಇನ್ನೊಬ್ಬರ ಚಿಂತೆ ನಮಗೆ ಬರೋದಿಲ್ಲ. ಸೊ ಅದರಿಂದ ಬೆಟರ್ ಒಂದು ಸೋಷಿಯಲ್ ಮೀಡಿಯಾ ಅಂತ ಅಂದ್ಕೊಳ್ತೀನಿ. ಆದರೆ ಒಳ್ಳೆ ರೀತಿಯಲ್ಲಿ ಮಾತ್ರ. ನಾವು ಯಾವ ಥರ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೊಳ್ತೀವಿ ಅದ್ರದ್ದು ಮೇಲೆ ಡಿಪೆಂಡ್ ಆಗುತ್ತೆ ಸೋಷಿಯಲ್ ಮೀಡಿಯಾ ಅನ್ನೋದು. ಸೊ ಅದರಿಂದ ಬೇರೆ ಕೆಲಸ ಇದ್ದರೂ ಕೂಡ ನಾನು ಇದರಲ್ಲೇ ಇವಾಗ ಬ್ಯುಸಿ ಆಗಿಬಿಡ್ತೀನಿ. ನನಗೆ ಬೇರೆ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ನನಗೆ ಇದು ಇವಾಗ ಸೆಟ್ ಆಗಿಬಿಟ್ಟಿದೆ. ಸೊ ಅದರಿಂದ ಬೇರೆ ಏನು ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇಲ್ಲ.
ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ Charity work ಬಗ್ಗೆ ಹೇಳಿ ಅಂತ ಹೇಳಿದ್ದಾರೆ. ಆಲ್ರೆಡಿ ನಾನು ಅದ್ರದ್ದು ವೀಡಿಯೋಸ್ ಹಾಕಿದ್ದೀನಿ, ಪುನಃ ಹೇಳೋದು ಬೇಡ. ಆದರೂ ಸಣ್ಣದಾಗಿ ಹೇಳಬೇಕು ಅಂತ ಹೇಳಿದ್ರೆ ರೈನ್ಬೋ ಫ್ರೀ ಬ್ರೈಡಲ್ ಬೊಟಿಕ್ ಅಂತ ಹೇಳೋ ಒಂದು ಸಂಸ್ಥೆ ಇದೆ. ಅದರಲ್ಲಿ ಆರ್ಥಿಕವಾಗಿ ಹಿಂದುಳಿದಿರೋ ಹೆಣ್ಣು ಮಕ್ಕಳ ವಿವಾಹಕ್ಕೆ ಉಚಿತವಾಗಿ ಡ್ರೆಸ್ ಕೊಡೋ ಒಂದು ಸಂಸ್ಥೆ, ಒಂದು ಡ್ರೆಸ್ ಬ್ಯಾಂಕ್ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಇದೆ, ಅದೊಂದು ಸಂಸ್ಥೆ ಇದೆ. ಸೊ ಅದು ಪರವಾಗಿಲ್ಲ, ಅಲ್ಹಮ್ದುಲಿಲ್ಲ ಚೆನ್ನಾಗಿ ಹೋಗ್ತಾ ಇದೆ. ಅದೇ ವರ್ಕ್ ಬಗ್ಗೆ ಹೇಳಲಿಕ್ಕಿರೋದು. ಡೀಟೇಲ್ ಆಗಿರೋ ವೀಡಿಯೋಸ್ ಆಲ್ರೆಡಿ ನನ್ನ ಪೇಜಲ್ಲಿ ಹಾಕಿದ್ದೀನಿ, ಇಲ್ಲಿ ಕ್ಯಾಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ, ಲಿಂಕ್ ಕೊಟ್ಟಿರ್ತೀನಿ. ಸೊ ನೀವು ಚೆಕ್ ಮಾಡ್ಕೋಬಹುದು. ನಿಮಗೆ ಹಿಜಾಬ್ ಹಾಕಲು ಬೇಜಾರು ಆಗುತ್ತಿಲ್ಲವೇ? ಮುಸ್ಲಿಂ ಅನ್ನೋದ್ರಿಂದ ಹಿಜಾಬ್ ಹಾಕ್ತಿರೋದಾ ಅಥವಾ ಇಷ್ಟದಿಂದ ಹಾಕ್ತಾ ಇರೋದಾ? ಹಿಜಾಬ್ ಅನ್ನೋದೇ ಸಮಸ್ಯೆ ಆಗ್ಬಿಡ್ತಾ ಇದೆ ಇಲ್ಲಿ. ಹಿಜಾಬ್ ಅಂತ ಹೇಳೋದು, ನಾನು ಹಿಜಾಬ್ ಹಾಕಿದ್ರಿಂದ ನಿಮಗೆ ಗೊತ್ತಿರುತ್ತೆ ನಾನು ಮುಸ್ಲಿಂ ಅಂತ. ನನ್ನ ಹೆಸರಲ್ಲೂ ನನ್ನ ಹಿಜಾಬಲ್ಲೆಲ್ಲ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಮುಸ್ಲಿಂ ಅಂದಮೇಲೆ ಹಿಜಾಬ್ ಅಂತ ಹೇಳೋದು ನಮ್ಮ ಐಡೆಂಟಿಟಿ. ಅದು ಅಲ್ಲದೆ ನಾನು ಇಷ್ಟದಿಂದಲೇ ಹಿಜಾಬ್ ಹಾಕ್ತಾ ಇರೋದು. ಮುಸ್ಲಿಂ ಅಂತ ಹೇಳಿ ಹಿಜಾಬ್ ಹಾಕ್ಕೊಂಡೇ ಓಡಾಡೋರಿಲ್ಲ. ಎಷ್ಟೋ ಜನ ಮುಸ್ಲಿಮರು ಹಿಜಾಬ್ ಹಾಕದೆ ಅವ್ರದ್ದು ಇಷ್ಟದ ಪ್ರಕಾರ ಓಡಾಡ್ತಿದ್ದಾರೆ. ನನಗೂ ಕೂಡ ಆ ಥರ ಓಡಾಡ್ಬೋದು, ನನಗೇನು ಯಾರು ಕೂಡ ಯಾಕೆ ಅದು ನನ್ನ ಹಕ್ಕು, ನಾನು ಹಾಕ್ತೀನಿ ಬಿಡ್ತೀನಿ ಅಂತ ನನಗೆ ಹೇಳ್ಬಹುದು, ಹೇಳ್ಬೇಕು ಅಂದರೆ. ಆದರೆ ಹಿಜಾಬ್ ಅಂತ ಹೇಳೋದು ನಾನು ಇಷ್ಟಪಟ್ಟು ಗೌರವಿಸಿ ಹಾಕೋ ಒಂದು ವಸ್ತ್ರ ಅಷ್ಟೇ. ಇದು ಜಸ್ಟ್ ಒಂದು ವಸ್ತ್ರ, ನಾವು ನಮ್ಮ ಶರೀರಕ್ಕೆ ಹಾಕೋ ಅದೇ ವಸ್ತ್ರ ರೀತಿ ಒಂದು ವಸ್ತ್ರ ಅಷ್ಟೇ ಇದು. ಅದು ತಲೆ ಮೇಲೆ ಹಾಕ್ತಾ ಇದ್ದೀನಿ ಅಷ್ಟೇ ಇದ್ರು. ಆದರೆ ನಾನು ಹಾಕ್ತಾ ಇರೋದು ಅದರ ಗೌರವದಿಂದ, ಅದು ಪ್ರೀತಿಯಿಂದ ಮಾತ್ರ ಹಿಜಾಬ್ ಹಾಕ್ತಾ ಇರೋದು. ಸೊ ಸುಮ್ಮನೆ ನನಗೆ ಅದರ ಶಾಲ್ ಹಾಕಿ ಓಡಾಡಬಹುದು, ಅಥವಾ ನಾನು ಈ ಥರ ಕವರ್ ಮಾಡಿ ಅದೆಲ್ಲ ನನ್ನ ಇಷ್ಟ. ಸೊ ನಾನು ಅದು ಇಷ್ಟದಿಂದ ಹಾಕ್ತಾ ಇದ್ದೀನಿ ಅಷ್ಟೇ ವಿನಃ ಇಲ್ಲ ಯಾರ್ದೋ ಫೋರ್ಸಿಂದ ಅಥವಾ ನಾನು ಫ್ಯಾಮಿಲಿ ಎಲ್ಲ ಏನು ಅಂದ್ಕೊಳ್ತಾರೆ ಅಥವಾ ನಾನು ಮುಸ್ಲಿಮ್ ಆಗಿದ್ದೀನಿ ಸೊ ಹಾಕಲೇಬೇಕಲ್ವ ಅನ್ನೋದಲ್ಲ. ನನಗೆ ಇಷ್ಟ ಹಿಜಾಬ್ ಹಾಕಲಿಕ್ಕೆ. ಸೊ ನಾನು ಬೆಳೆದು ಬಂದ ರೀತಿ, ನಾನು ಎಲ್ಲನೂ ಕೂಡ ಇದೇ ರೀತಿ. ಸೊ ನನಗೆ ಬೆಳೆದು ಬಂದ ರೀತಿಯಿಂದ ಮಾತ್ರ ಹಿಜಾಬ್ ಇವಾಗಲೂ ಹಾಕ್ತಾ ಇದ್ದೀನಿ ಅಂತ ಅಲ್ಲ, ನನಗಿಷ್ಟ ಹಿಜಾಬ್ ಹಾಕಲಿಕ್ಕೆ, ನನ್ನ ಐಡೆಂಟಿಟಿ, ಅದೇ ರೀತಿ ನನ್ನ ಹಕ್ಕು, ನನ್ನ ವಿಶ್ವಾಸ ಎಲ್ಲನೂ ಕೂಡ ನನ್ನ ಇಷ್ಟ ಇದು ಅಷ್ಟೇ ನನಗೆ ಹೇಳಲಿಕ್ಕೆ ಇರೋದು. ನನಗೆ ಇಷ್ಟದಿಂದಲೇ ಹಾಕ್ತಾ ಇರೋದು, ಗೌರವದಿಂದಲೇ ಹಾಕ್ತಾ ಇರೋದು. ನಿಮ್ಮ ಮೊದಲಿದ್ದ ಯೂಟ್ಯೂಬ್ ಚಾನಲ್ ಏನಾಯಿತು? ಇದು ಸುಮಾರು ಜನ ಕೇಳ್ತಾ ಇದ್ದೀರಾ. ಸೊ ಅದರಿಂದ ಮಾತ್ರ ಇದೊಂದು ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡು, ಇಲ್ಲಾಂದರೆ ಪಕ್ಕ ಈ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತಾ ಇರಲಿಲ್ಲ. ನಾನು ಮತ್ತು ನನ್ನ ಒಬ್ಬರು ಸ್ನೇಹಿತಳು ಇದ್ಲು. ಸೊ ಅದರಿಂದ ನಾನು ಅವಳು ಸೇರಿ ವಿಡಿಯೋ ಮಾಡ್ತಾ ಇದ್ದಿದ್ದು. ಮೊದಲನೇ ಯೂಟ್ಯೂಬ್ ಚಾನಲ್ ಎಲ್ರಿಗೂ ಕೂಡ ಗೊತ್ತಿರಬಹುದು, ನೋಡಿರ್ತೀರ. ಆದರೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ, ಯಾಕೆಂದರೆ ಇಬ್ಬರಾಳಿ ಕೂಡಿ ಒಂದೇ ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದು ನಾವು, ಅಷ್ಟೊಂದು ವಿಶ್ವಾಸದಲ್ಲಿ ಮಾಡಿದ್ದು. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಆ ವೀಡಿಯೋಸ್ ಎಲ್ಲ ಅವರು ಡಿಲೀಟ್ ಮಾಡಿದರು. ಆಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಆಯಿತು. ನನ್ನ ಕಡೆನೂ ತಪ್ಪಿರಬಹುದು, ಅವ್ರ ಕಡೆನೂ ತಪ್ಪಿರಬಹುದು. ಅದೆಲ್ಲ ಹೇಳಿ ಒಬ್ರನ್ನೊಬ್ಬರು ಆ ಕಡೆ ಈ ಕಡೆ ತಂದು ಎಳ್ದು ಹಾಕೋದು ನನಗಿಷ್ಟ ಇಲ್ಲ. ಸೊ ಅದರಿಂದ ಹೇಳ್ತಾ ಇಲ್ಲ.
ಆದರೆ ವ್ಯೂವರ್ಸ್ ಅನ್ನೋ ಇದರಲ್ಲಿ ಕೇಳುವ ಹಕ್ಕು ನಿಮಗಿದೆ. ಸೊ ಅದರಿಂದ ನೀವು ಕೇಳಿದ್ರಿ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಪ್ರಾಬ್ಲಮ್ ಆಯಿತು, ಸೊ ಅದು ಅಲ್ಲಿಗೆ ಕ್ಲೋಸ್ ಆಗಿದೆ. ಸೊ ಇನ್ಯಾರು ಕೂಡ ಕೇಳಲಿಕ್ಕೆ ಬರಬೇಡಿ. ನಮಗೂ ಕೂಡ ತುಂಬ ಕಿರಿಕಿರಿ ಆಗುತ್ತೆ ಈ ಥರದ್ದು ಪ್ರಶ್ನೆಗಳು ಬರುವಾಗ. ನಿಮ್ಮ ಫ್ರೆಂಡ್ ಎಲ್ಲಿ ಹೋದ್ರು, ನಿಮ್ಮ ಪಾರ್ಟ್ನರ್ ಎಲ್ಲಿ ಹೋದ್ರು, ನಿಮ್ಮ ವೀಡಿಯೋಗಳು ಏನಾಯಿತು, ನಿಮ್ಮ ಯೂಟ್ಯೂಬ್ ಚಾನಲ್ ಏನಾಯಿತು, ಅದು ಇದು ಅಂತ ಕೇಳ್ಕೊಂಡಿರಬೇಡಿ. ಯಾಕೆಂದರೆ ಅದು ಹೋಯ್ತಷ್ಟೇ, ಮುಗ್ದೋದ ಕತೆ ಮುಗ್ದೋಯ್ತು ಅಲ್ಲಿಗೆ. ಇನ್ಯಾರು ಕೂಡ ಈ ವಿಷಯ ಕೇಳ್ಕೊಂಡು ಬರಬೇಡಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ನಾವು ಇವಾಗ ಆ ಯೂಟ್ಯೂಬ್ ಚಾನಲ್ ಇಲ್ಲ, ಇದೇ ಇರೋದು ಅಂತ. ಪುನಃ ಕೆಣ್ಕೊಂಡು ಬರಬೇಡಿ. ಎಲ್ಲಿ ಗಾಯ ಆಗಿರುತ್ತೆ, ಇವಾಗ ನಮ್ಮ ಕೈಯಲ್ಲಿ ಇಲ್ಲೊಂದು ಗಾಯ ನೊಣ ಬಂದು ಇಲ್ಲೇ ಕೂರುತ್ತೆ. ಯಾಕೆಂದರೆ ನಮಗೆ ನೋವು ಕೊಡೋದು ಅಲ್ಲೇ ಅಲ್ವಾ, ಸೊ ಅಲ್ಲೇ ಬಂದು ಕೂರುತ್ತೆ. ಸೊ ಅದರಿಂದ ಆ ಕೆಲಸ ನೀವು ಜನಗಳು ಮಾಡಬೇಡಿ, ನೀವು ನೊಣಗಳಾಗಬೇಡಿ. ಯಾಕೆಂದರೆ ಇನ್ನೊಬ್ಬರ ಲೈಫಿನ ಅವರು ಇಷ್ಟಪಡದ ಒಂದು ಪಾರ್ಟ್ ಅದು. ಆ ಇಷ್ಟಪಡದ ವಿಷಯಗಳನ್ನ ಪುನಃ ಕೆಣಕಿ ಕೆಣಕಿ ಅವರಿಗೆ ಪುನಃ ನೋವುಂಟು ಮಾಡೋ ವಿಷಯಗಳನ್ನ ನೀವಾಗಿ ಮಾಡಲಿಕ್ಕೆ ಹೋಗಬೇಡಿ. ಮಾಡೋರು ಇರ್ತಾರೆ. ಸೊ ನನ್ನ ವ್ಯೂವರ್ಸ್ ನೀವಾಗಿ ಮಾಡಲಿಕ್ಕೆ ಹೋಗಿ. ಯೂಟ್ಯೂಬಿಂದ ಮತ್ತು ಇನ್ಸ್ಟಾಗ್ರಾಮಿಂದ ಎಷ್ಟು ಪೇಮೆಂಟ್ ಬರ್ತಾ ಇದೆ? ಯೂಟ್ಯೂಬ್ ಮಾನಿಟೈಸ್ ಆಗಲಿಲ್ಲ ಗಾಯ್ಸ್, ಇನ್ನೆಲ್ಲಿಂದ ಬರುತ್ತೆ? ಇವಾಗ ಒಂದು ತಿಂಗಳ ಮೇಲೆ 10 ದಿನ ಏನೋ ಆಗಿದೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಇವಾಗಲೇ ಇನ್ಕಮ್ ಎಲ್ಲಿಂದ ಬರುತ್ತೆ? ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಇನ್ಕಮ್ ಎಲ್ಲ ಬರೋದು. ಅದೆಲ್ಲ ಬರಲಿಕ್ಕೆ ಇನ್ನೂ ಸುಮಾರಿದೆ. ಸೊ ಇದು ಇನ್ಕಮ್ಗೆ ಮಾತ್ರ ಮಾಡ್ತಾ ಇರೋದಲ್ಲ, ನಮ್ಮದೊಂದು ಪ್ಯಾಷನ್ ಕೂಡ ಇದರಲ್ಲಿ ಕಂಟಿನ್ಯೂ ಮಾಡ್ತಾ ಇರೋದಷ್ಟೇ. ಸೊ ಇನ್ಸ್ಟಾ ಆ್ಯಪಿಂದ ಏನು ಬರ್ತಾ ಇಲ್ಲ, ಜಸ್ಟ್ ಪ್ರಮೋಷನ್ಸ್ ಅದು ಇದು ಎಲ್ಲ ಅದರಲ್ಲಿ ಸಿಗುತ್ತೆ ಅಷ್ಟೇ. ಯಾವಾಗಲೂ ಸ್ಯಾಡ್ ವೀಡಿಯೋಸ್ ಹಾಕ್ತೀರಲ್ವ, ನಿಮಗೆ ಬ್ರೇಕಪ್ ಆಗಿದೆಯಾ? ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗೆ ಕೇಳ್ತಾ ಇರೋದಾಯ್ತಾ. ಸ್ಯಾಡ್ ವೀಡಿಯೋಸ್ ಅನ್ನೋದು ಜಸ್ಟ್ ಒಂದು ಕಂಟೆಂಟ್ ಅಷ್ಟೇ. ನಾನು ಸುಮಾರು ಕಮೆಂಟ್ಸ್ಗೆ ರಿಪ್ಲೈ ಮಾಡಿದ್ದೀನಿ, ಜಸ್ಟ್ ಅದೊಂದು ಕಂಟೆಂಟ್ ಅಷ್ಟೇ. ನಾವು ಇವಾಗ ನನಗೆ ಇಷ್ಟ ಇಲ್ಲದೊಂದು ವಿಷಯ ಅಂತೇಳಿ ನನ್ನ ಪರ್ಸ್ನಲ್ ಲೈಫ್ನ ತಂದು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿ ಅವ್ರದ್ದು ಏನು ಹೇಳೋದು, ಅವ್ರದ್ದು ಸೆಂಟಿಮೆಂಟಲ್ ನಂಗೆ ತಗೊಳ್ಳಿಕ್ಕೆ ನಂಗೆ ಇಷ್ಟ ಇಲ್ಲ. ಯಾಕೆಂದರೆ ಅದು ಅವಶ್ಯಕತೆ ಇಲ್ಲ. ನಂದು ಪರ್ಸ್ನಲ್ ಅಂತ ಹೇಳೋದು ಆ ಸ್ಪೇಸ್ ನನಗೆ ಮಾತ್ರ ಅವಕಾಶ ಇರೋದು. ಅದರಲ್ಲಿ ಹ್ಯಾಪಿ ಆದರೂ ಸ್ಯಾಡ್ ಆದರೂ ಏನೂ ಕೂಡ ಅದು ನಾನೇ ಅನುಭವಿಸ್ಬೇಕು. ನಾನಿವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಹೇಳಿ ನೀವು ಹೇಳುವ ಆ ಮಾತನ್ನೆಲ್ಲ ನನಗೆ ಅದರಿಂದ ಏನೂ ಸಿಗಲಿಕ್ಕಿಲ್ಲ. ನನ್ನ ಪ್ರಾಬ್ಲಮ್ಸ್, ನಂದು ಹ್ಯಾಪಿನೆಸ್ ಅಂತ ಹೇಳೋದು ನಂದು ಮಾತ್ರ. ಅದಕ್ಕೆ ಅರ್ಹತೆಗಳು ಅಥವಾ ಆ ಸ್ಪೇಸ್ ಅದು ನಂದು ಮಾತ್ರ. ನಾನು ಅದನ್ನು ತಂದು ಸೋಷಿಯಲ್ ಮೀಡ್ಯಾಕ್ಕೆ ಹಾಕೋ ಅವಶ್ಯಕತೆ ಇಲ್ಲ. ಇನ್ಸ್ಟಾದಲ್ಲಿ ಹಾಕೋದು ಜಸ್ಟ್ ಅದು ಕಂಟೆಂಟ್ ಅಷ್ಟೇ. ಅದಲ್ಲದೆ ನನ್ನ ಫೀಲಿಂಗ್ಸ್ ಯಾವತ್ತೂ ನಾನು ಒಂದು ಸ್ಟೇಟಸ್ ಮುಖಾಂತರ, ಒಂದು ಸ್ಟೋರಿ ಮುಖಾಂತರನೋ ಅಥವಾ ಒಂದು ವೀಡಿಯೋ ಮುಖಾಂತರನೋ ಹಾಕಿ ಪ್ರಯೋಜನವಿಲ್ಲ. ಅದು ಅಲ್ಲಿಗೆ ಮುಗಿಯೋದಿಲ್ಲ. ಒಂದು ಸ್ಟೋರಿ ಸ್ಟೇಟಸ್ಗೆ ಅನುಗುಣವಾಗೋದಲ್ಲ ನಮ್ಮ ಫೀಲಿಂಗ್ಸ್. ನಂದು ಅಂತಲ್ಲ, ಎಲ್ಲರದು ಕೂಡ ಹೇಳ್ತಾ ಇರೋದು ಒಂದು ಫೀಲಿಂಗ್ಸ್ ಅಂತ ಹೇಳೋದು. ಸೊ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ಲೈಫಿಗೂ ಸೋಷಿಯಲ್ ಮೀಡಿಯಾಗೂ ತುಂಬಾ ವ್ಯತ್ಯಾಸ ಇದೆ. 2024 ಹೇಗಿತ್ತು ಅಂತ ಕೇಳಿದ್ದಾರೆ. ಹೇಗಿತ್ತು ಅಂತ ಕೇಳಿದರೆ ನನಗೆ ನನ್ನ ಲೈಫಲ್ಲಿ 2024 ಅಂತ ಹೇಳೋದು ಎರಡು ರೀತಿಯಲ್ಲಿ ನನಗೆ ಅನುಭವ ಆಗಿದೆ. ಒಂದು ಅಂತ ಹೇಳೋದು ಜನ ಯಾವ ರೀತಿ ಚೇಂಜ್ ಆಗ್ತಾರೆ, ಯಾವ ರೀತಿ ನಮ್ಮನ್ನು ಯೂಸ್ ಮಾಡ್ಕೊಳ್ತಾರ ಅನ್ನೋದು ಕೂಡ ಕಲೀಲಿಕ್ಕಾಯಿತು. ಅದೇ ರೀತಿ ಒಬ್ಬರು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ನಮ್ಮ ಲೈಫ್ಗೆ ಬಂದರೆ, ನಮ್ಮ ಇಷ್ಟಗಳನ್ನ ಅವ್ರ ಇಷ್ಟವಾಗಿ ಅರ್ಥ ಮಾಡಿಕೊಂಡು ನಮಗೆ ಅಷ್ಟೊಂದು ಸಪೋರ್ಟ್ ಮಾಡೋ ವ್ಯಕ್ತಿ ನಮ್ಮ ಜೀವನಕ್ಕೆ ಎಂಟ್ರಿ ಆದರೆ ನಮ್ಮ ಲೈಫ್ ಹೇಗಿರುತ್ತೆ, ಯಾವ ರೀತಿ ಮುಂದಕ್ಕೆ ಹೋಗುತ್ತೆ ಅನ್ನೋದು ಕೂಡ ಅರ್ಥ ಆಯಿತು. ಸೊ ಎರಡೂ ಕ್ಯಾಟಗರಿಯ ಜನರನ್ನ ಕೂಡ ನನಗೆ ಅರ್ಥ ಆಯಿತು. ಯಾಕೆಂದರೆ ನಮ್ಮನ್ನು ಯೂಸ್ ಮಾಡಲಿಕ್ಕೆ ಬರುವವರು ಕೂಡ ಬಂದರು ಹೋದರು. ಅದೇ ರೀತಿ ನಮ್ಮ ಇಷ್ಟಗಳನ್ನ ಗೌರವಿಸಿ, ನಮ್ಮನ್ನು ಗೌರವಿಸಿ, ನಾನೇನು ಅಂತ ನಮಗೇನೆ ಅರ್ಥ ಮಾಡಿ ಕೊಡೋ ಒಬ್ಬರು ಬಂದರು. ಸೊ ಇಬ್ಬರಾಳು ಕೂಡ ಬಂದರು. ಅದೆರಡೂ ಕೂಡ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದಕ್ಕೆ 24ರಲ್ಲಾದರೂ ಆ ಮೊದಲನೇ ತಪ್ಪು ಯೂಸ್ ಮಾಡಲಿಕ್ಕೆ ಯಾರು ಬರ್ತಾರೆ ಅಂತ ತಿಳ್ಕೊಂಡು ಹೋಗೋಣ ಅನ್ನೋದು ಕೂಡ ಅರ್ಥ ಆಯಿತು. ಸೋಷಿಯಲ್ ಮೀಡಿಯಾ ಇಲ್ಲ ಅಂದರೆ ಬೇರೆ ಆಪ್ಷನ್ ನಿಮಗೆ ಏನು? ಬೇರೆ ಆಪ್ಷನ್ ಅಂತ ಹೇಳೋದು ಸೋಷಿಯಲ್ ಮೀಡಿಯಾ ಇಲ್ಲ ಅಂದರೆ ಬ್ಯೂಟಿಷಿಯನ್ ಮಾಡಿದ್ದೆ. ಸೊ ಅದ್ರದ್ದೇನಾದರೂ ವರ್ಕ್ ಮಾಡ್ತಾ ಇದ್ದಿರಬಹುದು, ಅಥವಾ ಸ್ವಲ್ಪ ಮೆಹಂದಿ ಎಲ್ಲ ಹಾಕ್ಕೊಡ್ತೀನಿ, ನೀವು ನಮ್ಮ ಕೈಯಲ್ಲಿ ನೋಡಿರಬಹುದು ಈ ಥರ. ಸೊ ಇದ್ರದ್ದು ಏನಾದರೂ ವರ್ಕ್ ಮಾಡ್ತಾ ಇದ್ದಿರಬಹುದು, ಇಲ್ಲ ಅಂದರೆ ಮದುವೆ ಮಾಡಿ ಹೋಗ್ತಾ ಇದ್ದಿರಬಹುದು, ಎಲ್ಲನೂ ಕೂಡ ಆಗ್ತಿರಬಹುದು, ಗೊತ್ತಿಲ್ಲ. ಅದು ನನಗೆ ಆ ಮೈಂಡಿಗೆ ಬಂದಿಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲಿಲ್ಲ ಅಂದರೆ ನಾನು ಏನು ಮಾಡ್ತಿರ್ತಿರಬಹುದು ಈ ಸಮಯದಲ್ಲಿ ಅಂತ. ಇಲ್ಲಾಂದರೆ ಸುಮ್ಮನೆ ಮನೇಲಿ ಕೂತಿರಬಹುದು, ಅದು ಆಗಿರಬಹುದು. ಅದ್ರ ಬಗ್ಗೆ ಒಂದು ಐಡಿಯಾಸ್ ಇಲ್ಲ. ಒಂದು ಮೋಟಿವೇಶನ್ಸ್ ಕೊಡಬೇಕು ಅಂದರೆ ಏನು ಕೊಡ್ತೀರಾ? ಮೋಟಿವೇಶನ್ಸ್ ಅಂತಲ್ಲ, ಜೀವನದಲ್ಲಿ ನಾವು ಪಾಲಿಸಬೇಕಾಗಿದ್ದು ಏನು ಅಂತ ಹೇಳಿದರೆ, ಯಾವಾಗಲೂ ಕೂಡ ನಾವು ಯಾರನ್ನೂ ನಮ್ಮ ಜೀವನಕ್ಕೆ ತೆಗೆದುಕೊಳ್ಳುವ ಮುಂಚೆ 10 ಅಲ್ಲ 100 ಸಲ ಯೋಚನೆ ಮಾಡಬೇಕು. ಯಾಕಂದರೆ ಅವರು ಅರ್ಧದಿಂದ ನಮ್ಮ ಜೀವನದಿಂದ ಹೋಗ್ತಾರಾ ಅಥವಾ ಇರ್ತಾರಾ. ಅದೇ ರೀತಿ ನಾವು ಈ ಲೈಫಲ್ಲಿ ನಾವು ಮುಂದಕ್ಕೆ ಹೋದರೆ ನಾವು ನಾವಾಗಿರಬಹುದಾ, ಅಥವಾ ಯಾರಿಗೋಸ್ಕರ ಬದುಕಿ ಮುಗಿಸ್ಬೇಕಾ, ಯಾರ್ದೋ ಸಂತೋಷಕ್ಕೋಸ್ಕರ ನಮ್ಮ ಜೀವನ ಹಾಳು ಮಾಡಬೇಕಾಗುತ್ತಾ, ಇವತ್ತಿರುವ ಈ ಸಂತೋಷ ಮುಂದಕ್ಕೆ ಇರುತ್ತಾ ಅನ್ನೋದೆಲ್ಲ ತುಂಬ ಯೋಚನೆ ಮಾಡಲಿಕ್ಕಿದೆ. ಅದೆಲ್ಲ ನೋಡಿ ಅರ್ಥ ಆಗಿ ಓಕೆ ನಾನು ಈ ಲೈಫಲ್ಲಿ ಸೆಟ್ ಅಂತ ಇದ್ದರೆ ಮಾತ್ರ ಆ ಒಬ್ಬರನ್ನ ನಮ್ಮ ಜೀವನಕ್ಕೆ ಆಯ್ಕೆ ಮಾಡಬೇಕು. ಇಲ್ಲ ಅಂದರೆ ಮೊದಲೆಲ್ಲ ತುಂಬ ಸಂತೋಷವಾಗಿರ್ತೀವಿ, ಓಕೆ ನಾನು ಹ್ಯಾಪಿಯಾಗಿದ್ದೀನಿ, ಸ್ಟೇಟಸ್ ಮುಖಾಂತರನೋ ಸ್ಟೋರಿ ಮುಖಾಂತರನೋ ಎಲ್ಲ ತೋರಿಸಿ ನಾನು ಹ್ಯಾಪಿ, ಹೇಳೋದೇ ಬೇಡ ಹಾಗಿರ್ತೀವಿ. ಆದರೆ ಹೋಗ್ತಾ ಹೋಗ್ತಾ ನಮಗೂ ಎಲ್ಲನೂ ಕೂಡ ಬೋರಾಗಿ ಅನಿಸುತ್ತೆ. ಯಾಕೆಂದರೆ ನಮ್ಮ ಇಷ್ಟ ಏನೂ ಅಲ್ಲಿ ನಡೆಯೋದಿಲ್ಲ. ಅವಾಗ ನಮಗೆ ಫೀಲ್ ಆಗುತ್ತೆ, ಏನಪ್ಪ ಇದು, ನಾನು ನಾನಾಗೇ ಇಲ್ಲ, ಏನೋ ಫುಲ್ ಎಲ್ಲನೂ ಕೂಡ ಚೇಂಜ್ ಆಗ್ತಾ ಇದೆ, ನನ್ನ ಸುತ್ತಮುತ್ತಲಿರೋದು ಯಾವುದು ಕೂಡ ನಂದಲ್ಲ ಅನ್ನೋ ಒಂದು ಬರುತ್ತೆ ಮೈಂಡ್ಗೆ. ಅರ್ಥ ಆಗ್ತಾ ಇಲ್ಲ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ. ಆದರೆ ನಾನು ನಿನ್ನೆ ಒಂದು ವೀಡಿಯೋ ನೋಡಿದ್ದೆ, ನಾವು ಯಾರ ಜೊತೆ ಹೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾರ ಜೊತೆ ನಾವು ಏನು ಹೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಂತ ಹೇಳಿ ನಿನ್ನೆ ಬಿಗ್ ಬಾಸ್ ಒಂದು ವೀಡಿಯೋ ನೋಡಿದ್ದು. ಸೊ ಹಾಗೆ ಯಾರ ಜೊತೆ ನಾವು ಏನು ಹೇಳ್ಕೊಡ್ತೀವಿ ಅಥವಾ ಯಾರನ್ನ ನಾವು ನಂಬ್ತೀವಿ ಅನ್ನೋದನ್ನೆಲ್ಲ ನೋಡಿ ನಂಬಿದರೆ, ನೋಡಿ ನಮ್ಮ ಜೀವನಕ್ಕೆ ಒಬ್ರನ್ನ ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ.